ಕೋರಮಂಗಲದಲ್ಲಿ ಎಣ್ಣೆ ಏಟಲ್ಲಿ ಪೊಲೀಸರ ಜೊತೆ ಕಿರಿಕ್ ಮಾಡಿಕೊಳ್ಳಲಾಗಿದೆ. ಭದ್ರತೆಯಲ್ಲಿದ್ದ ಪೊಲೀಸ್ ಸಿಬ್ಬಂದಿ ಜೊತೆ ಯುವಕ ಖ್ಯಾತೆ ತೆಗೆದಿದ್ದಾನೆ. ನಶೆಯಲ್ಲಿ ಖ್ಯಾತೆ ತೆಗೆದವನನ್ನ ಪೊಲೀಸರು ಎಳೆದೊಯ್ದಿದ್ದಾರೆ. ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಕೆಲವೊಂದಿಷ್ಟು ಅವಘಡಗಳು ಕೂಡ ನಿನ್ನೆ ನಡೆದಿದ್ದಾವೆ. ಕೋರಮಂಗಲದಲ್ಲಿ ಎಣ್ಣೆ ಏಟಲ್ಲಿ ಪೊಲೀಸರ ಜೊತೆನೇ ಯುವಕ ಕಿರಿಕ್ ಮಾಡಿಕೊಂಡಿರೋದು. ಭದ್ರತೆಯಲ್ಲಿದ್ದಂತ ಪೊಲೀಸ್ ಸಿಬ್ಬಂದಿ ಜೊತೆ ಯುವಕ ಖ್ಯಾತೆ ತೆಗೆದಿದ್ದಾನೆ. ನಶೆಯಲ್ಲಿ ಖ್ಯಾತೆ ತೆಗೆದವನನ್ನ ಪೊಲೀಸರು ಎಳೆದೊಯ್ದಿದ್ದಾರೆ.
ಅಣ್ಣ, ಅಲ್ಲೇನೋ ಗಲಾಟೆ ಆಯ್ತು ನೋಡ್ರಿ. ಮಿಲ್ಟ್ರಿ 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 ಹಾಕೊಂಡ್ರಾ?
ಕೋರಮಂಗಲದಲ್ಲಿ ನಿನ್ನೆ ಸೆಲೆಬ್ರೇಷನ್ ಜೋರಾಗಿತ್ತು. ಆ ಸಂದರ್ಭದಲ್ಲಿ ಯುವಕ ಪೊಲೀಸರ ಜೊತೆನೆ ಖ್ಯಾತೆ ತೆಗೆದಿದ್ದಾನೆ. ನಾವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ನಿನ್ನೆ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿತ್ತು. ಆ ಪೊಲೀಸರ ಜೊತೆ ಈ ಯುವಕ ಕಿರಿಕ್ ಮಾಡ್ಕೊಂಡಿದ್ದಾನೆ. ಪೊಲೀಸರು ಹೇಳಿರೋ ಮಾತನ್ನ ಯಾವುದು ಕೇಳ್ತಾ ಇಲ್ಲ. ತನ್ನ ಮನ್ಸಿಗೆ ಹೇಗ್ ಬೇಕೋ ಹಾಗೆ ವರ್ತನೆ ಮಾಡ್ತಾ ಇದ್ದ ಅಂತ ಯುವಕನನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಪೊಲೀಸರು ತಳ್ತಾ ಇದ್ದಾರೆ, ಅವನ್ ಮಾತ್ರ ಹೇಳಿದ ಮಾತು ಕೇಳ್ತಾನೆ ಇಲ್ಲ.
ಇದು Asianet news network ಪ್ರಸ್ತುತಿ.